ಚಿತ್ರದುರ್ಗದಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಸ್ಥಳಕ್ಕೆ ಎಂಎಲ್ಸಿ ಕೆ ಎಸ್ ನವೀನ್ ಭೇಟಿ ನೀಡಿದ್ದಾರೆ. ನೋಂದಾಯಿತ ಕಟ್ಟಡ ಕಾರ್ಮಿಕರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕಳೆದ ಸುಮಾರು ಹದಿನೈದು ಹದಿನಾರು ದಿನಗಳಿಂದ ಚಿತ್ರದುರ್ಗದ ಕಾರ್ಮಿಕ ಇಲಾಖೆ ಕಚೇರಿ ಬಳಿ ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೀಡುತ್ತಿದ್ದ ವಿದ್ಯಾರ್ಥಿ ವೇತನವನ್ನು ಮುಂದುವರಿಸುವಂತೆ ಆದೇಶಿಸಬೇಕು, ಮೂರು ವರ್ಷಗಳಿಗೊಮ್ಮೆ ನವೀಕರಣ ಮಾಡುವಂತೆ ಆದೇಶ ನೀಡಬೇಕು, ಪಿಂಚಣಿಯನ್ನು ಐದು ಸಾವಿರ ರೂಗಳಿಗೆ ಹೆಚ್ಚಿಸಬೇಕು ಮತ್ತು ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ಕಚೇರಿಯಿಂದ ನೀಡಬೇಕು ಸೇರಿದಂತೆ ಹತ್ತು ಹಲವಾರು ಬೇಡಿಕೆ ಈಡೇರಿಸಲು ಆಗ್ರಹಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಒಂದು ಪ್ರತಿಭಟನಾ ಸ್ಥಳಕ್ಕಿಂದು ಎಂಎಲ್ಸಿ ಕೆ ಎಸ್ ನವೀನ್ ಅವರು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ಭೇಟಿ ನೀಡಿ ಪ್ರತಿಭಟನಾ ನಿರತರ ಸಮಸ್ಯೆಗಳ ಆಲಿಸಿದ್ದಾರೆ. ಇನ್ನು ಚರ್ಚೆ ನಡೆಸಿದ ಕೆ ಎಸ್ ನವೀನ್ ಅವರು, ಕಾರ್ಯಕ್ರಮ ನಿಮಿತ್ತ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಚಿತ್ರದುರ್ಗಕ್ಕೆ ಆಗಮಿಸಿದ್ದರು. ಪ್ರತಿಭಟನೆ ಬಗ್ಗೆ ಮಾಹಿತಿ ಇದ್ದರೂ ಸಹ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡದ ಕುರಿತು ಬೇಸರ ವ್ಯಕ್ತಪಡಿಸಿದ ಕೆ ಎಸ್ ನವೀನ್ ಅವರು, ಪ್ರತಿಭಟನಾ ನಿರತರ ಸಮಸ್ಯೆಗಳ ಬಗ್ಗೆ ಶೀಘ್ರವಾಗಿ ಕಾರ್ಮಿಕ ಇಲಾಖೆ ಸಚಿವರು ಮತ್ತು ಸರ್ಕಾರದ ಜೊತೆ ಮಾತನಾಡಿ ಸಮಸ್ಯೆ ಬಗೆಹರಿಸುವ ಪ್ರಯತ್ನ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಇದೆ ನನ್ನ ಹತ್ರ. ಅದು ನಾನು ನಿಮ್ಮ ಮಂತ್ರಿ ಏನೋ ಮಾತಾಡಕ್ ಹೋದ್ರೆ ನಾನು ಹೆಗಲ್ ಮೇಲೆ ಕೈ ಹಾಕೊಂಡು ನೀನ್ ತಪ್ಕೊಂಡು, ಬ್ರದರ್ ನಾನು ಬಿಟ್ಬಿಡು ಬ್ರದರ್, ನೀನ್ ಯಾಕೆ ಡಿಸ್ಟರ್ಬ್ ಮಾಡ್ತೀಯ ನನಗೆ ಅಂತ ಅವರೇ ಬಂದು ನಮ್ಮನ್ನ ಕೇಳ್ತಾರೆ. ಆಮೇಲೆ ಎರಡ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಡ್ರಾ ಮಾಡಿದ್ದಾರೆ ಎರಡು ವರ್ಷದಲ್ಲಿ ಕಟ್ಟಡ ಕಾರ್ಮಿಕರ ಮಂಡಳಿಯಿಂದ. ಅದಕ್ಕೆ ನಾನು ಹೇಳೋದು, ನೀವು ಇದನ್ನ
ಏನಿಲ್ಲ, ಇವತ್ತು ಕನಿಷ್ಠ ಪಕ್ಷಕ್ಕೆ ಅಟ್ಲೀಸ್ಟ್ ಇಲ್ಲೇ ಹೋದ್ರು ಕಾರ್ಮಿಕರ ಮೇಲೆ ಕಾಳಜಿ ಇದ್ದಿದ್ರೆ, ಡಿಪಾರ್ಟ್ಮೆಂಟ್ ಮೇಲೆ ಕಾಳಜಿ ಇದ್ದಿದ್ರೆ ಅಟ್ಲೀಸ್ಟ್ ಇಲ್ಲಿಗೆ ಬಂದು ಹೋಗ್ತಿದ್ರು ಅವರು.
ಹ್ಮ್ ನೀವು ಅವ್ರಿಗೆ ಮಾಹಿತಿ ಕೊಡ್ಲಿಲ್ವಾ ಈ ತರ ಬ್ಲಾಸ್ಟ್ ಮಾಡ್ತಾರೆ?
ಗೊತ್ತಿದೆ ಎಲ್ಲ, ಪಾಪ ಇವರೆಲ್ಲ ಹೇಳಿದ್ದಾರೆ ಸರ್.
ಅಲ್ಲಿ ಅರ್ಜೆಂಟ್ ಮತ್ತು ಹುನಗುಂದ ಒಂದು ಪ್ರೋಗ್ರಾಮ್ ಇತ್ತು ಸರ್. ಅಲ್ಲಿ ಪ್ರೋಗ್ರಾಮ್ ಲೇಟ್ ಆಗೋಯ್ತು.
ಆಯ್ತಪ್ಪ, ಎಷ್ಟೊತ್ತೇನು ಇವ್ರಿಗೆ ಒಂದ್ ದಿವಸ ಟೈಮ್ ಕೇಳಿದಾರ? ಬಂದ್ ಇವ್ರ ಕಷ್ಟ ಸುಖ ಏನು ಅಂತ ಕೇಳಕ್ಕಲ್ವಾ ಇರೋದು ಮಂತ್ರಿ?
ಹತ್ತು ನಿಮಿಷ ಒಂದೋಗಿದ್ರೆ ಆಗದು.
ಸರ್, ರಜನಿ ಸರ್ ಅಲ್ಲಿ ಸ್ಪೀಚ್ ಕೊಟ್ಟಿದ್ದಾರೆ, ಪಬ್ಲಿಕ್ಕಿಗೆ ಸ್ಪೀಚ್ ಕೊಟ್ಟಿದ್ದಾರೆ.
ಹ್ಮ್
ಬಟ್ ಇಲ್ಲಿ ಬರ್ಬೋದಿತ್ತಲ್ವ ಸರ್?
ನೋಡಿ, ನೀವು ಸೀರಿಯಸ್ ಆಗಿ ನಿಮ್ ಪಾಟೀಲ್ ಹಾ ಹಾ ನಿಮ್ ಮೇಲೆ ಒಬ್ಬ ಅಧಿಕಾರಿ ಇದ್ರಲ್ಲ, ಅವ್ರ ಹೆಸರು
ಇವರೇ ಅರವಿಂದ್ ಅಂತ ದಾವಣಗೆರೆ ಮತ್ತು
ಇವರು
ದಾವಣಗೆರೆ ರೆಗ್ಯುಲರ್ ಸರ್.
ಅವರೆಲ್ಲ ಅವರೊಬ್ಬರೇ ಇರೋದು. ಮತ್ತೆ ಚಿಕ್ಕಮಗಳೂರು
ಅವರು ನಮ್ಮ ಹೋಟ್ಲಾಗ ಒಬ್ರು ಬಂದಿದ್ರಲ್ಲ, ಅವ್ರ ಹೆಸರು
ಅವ್ರು ಹೋಗಿದ್ದಾರೆ ಹೋಗಿದ್ದಾರೆ.
ಅನಿಲ್ ಬಗಟಿ
ಅನಿಲ್ ಬಗೆಟ್.
ಹ್ಮ್ ಇನ್ನೊಬ್ರು ಬಂದಿದ್ರು, ನಂದು ದುರ್ಗದ್ದು ಸಮಸ್ಯೆ ಆಗಿದೆ ಅಂತ ಹೇಳಿದ್ದಕ್ಕೆ ಸರ್ ನಾನು ದುರ್ಗದ್ದು ಏನೇ ಸೆಪರೇಟ್ ಮಾಡ್ಕೊಡ್ತೀನಿ ಅಂತ.
ಇಲ್ಲ, ಅವ್ರ ಹೆಲ್ತ್ ಇಶ್ಯೂಸ್ ಅಂತ.
ಈಗ ಇವ್ರು ನನಗೊಂದು ಲೆಟರ್ ಕೊಟ್ಟಿದ್ದಾರೆ.
ಅದೇ ಇವ್ರಿಗೂ ಕೊಟ್ಟಿದ್ವಿ, ಇವ್ರು ಹೆಂಗ್ ಮಾಡಿ.
ಈಗ ನೀವು ಇವ್ರಿಗೆ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಾನು ನಿಮ್ಮನ್ನೆಲ್ಲರನ್ನು ಹಿಡ್ಕೊಂಡೆ ನಾನು ಟಾರ್ಗೆಟ್ ಮಾಡಿ ಇದನ್ನ ಮಾಡ್ಬಿಡ್ತೀನಿ ಅಷ್ಟೇ. ನಂದು ಆಗ್ಲೇ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ ಕಂಪ್ಲೀಟ್. ಎಷ್ಟು ಕಡೆ ಚೆಕ್ ಆಗಿದೆ, ಎಷ್ಟು ರಿಪೋರ್ಟ್ ಸಿಕ್ಕಿದೆ, ಏನಿದೆ ಅನ್ನೋದು ಎಲ್ಲ ನಾನು ತಗೊಂಡ್ಬಿಟ್ಟಿದ್ದೀನಿ.
ಇಲ್ಲಿಂದ ಏನು ಹತ್ತು ನಿಮಿಷ.